ಹಿಂದೂ ಸಂಘಟನೆಗಳು ಕಳೆದ 10-11 ವರ್ಷದೊಳಗೆ ಅವ್ರದ್ದೊಂದು ಘೋಷವಾಕ್ಯ ಅದ. ಏನು ಮಾತೆತ್ತಿದ್ರೆ ಬೋಲೋ ಭಾರತ್ ಮಾತಾ ಕಿ ಜೈ ಅಂತಾರೆ. ಈ ಮುಕಳೆಪ್ಪನ ಪ್ರಕರಣದೊಳಗ ಈ ಗಾಯತ್ರಿ ಮತ್ತಾಕಿ ಭಾರತ ಮಾತೆಗೆ ಸಂಬಂಧಪಟ್ಟಂತ ಮಗಳು ಹೌದು ಅಲ್ಲೋ ಅನ್ನುವಂಥದ್ದು ಫಸ್ಟ್ ಪ್ರಶ್ನೆ. ಅದರ ಜೊತೆಗೆ ಯಾರು ಈ ಮದುವೆಯನ್ನ ತಮ್ಮ ಕರ್ತವ್ಯದಡಿ ರಿಜಿಸ್ಟರ್ ಮಾಡ್ತಾರೋ ಅವರು ಸಹಿತ ಒಬ್ಬ ಮಹಿಳೆ ಅದಾರ. ಇವರು ಇಬ್ರು ಮಹಿಳೆಯರಿಗೆ ಈ ಹಿಂದೂ ಸಂಘಟನೆ ಹೆಸರ ಮೇಲೆ ಯಾರು ಬೋಲೋ ಭಾರತ್ ಮಾತಾ ಕಿ ಜೈ ಅಂತಾರೋ ಅಂತಹ ಸಂಘಟನೆಯವರು ಏನ್ ಮಾಡ್ತಾರಂತಂದ್ರ ಅವರು ಎದೆ ಮೇಲೆ ನಿಂತು ಅವರ ಕರ್ತವ್ಯಕ್ಕೆ ಅಡ್ಡಿಪಡಿಸುವಂಥದ್ದು. ಈ ಮದುವೆ ಆದಂಥ ಗಾಯತ್ರಿಯನ್ನ ನೀನ್ ಹೆಂಗ್ ಜೀವನ ಮಾಡ್ತಿ ಮಾಡು, ನಾವು ನೋಡ್ಕೋತೀವಿ ನಿನಗೆ, ನಿಮ್ಗೆ ಹೆಂಗ್ ಚಲೋ ಇರಾಕ್ ಕೊಡೋದಿಲ್ಲ ನಾವು ಅಂತ ಹೇಳುವಂಥದ್ದು. ಇದು ಯಾವ ಸಂಸ್ಕೃತಿ? ಈ 10-11 ವರ್ಷದೊಳಗೆ ಏನ್ ಈ ನಾಟಕೀಯವಾದಂಥ ಕ್ರೌರ್ಯದ ಹಿಂಸೆಯ ಈ ಒಂದು ತುಚ್ಛವಾಗಿ ಕಾಣುವಂತ ಇನ್ನೊಬ್ಬ ಧರ್ಮದವರನ್ನ ತುಚ್ಛವಾಗಿ ಕಾಣುವಂತ ಹಿಂದೂ ಮನಸ್ಥಿತಿ ಇವತ್ತೇನು ಉದ್ಭವ ಆಗ್ಯದಲ್ಲ, ಇದು ನಮ್ಮ ಭಾರತೀಯ ಸಂವಿಧಾನದ ವಿರೋಧಿ ನೀತಿ ಅಥವಾ ವಿರೋಧಿ ತನಕ ಹೊಸ ಒಂದು ಅಧ್ಯಾಯವನ್ನು ಇವ್ರು ಸೃಷ್ಟಿ ಮಾಡಕ್ ನೋಡತ್ತಾರ ಅನ್ನುವಂಥ ಹೊಸ ಮನುವಾದದ ಒಂದು ಸಂಕೇತ ಅನ್ನುವಂಥದ್ದು ಇಲ್ಲಿ ಗಮನಿಸ್ಬೇಕಾಗ್ತದೆ. ಅದಕ್ಕೆ ಈ ನೀತಿಯನ್ನ ನಾವು ಖಡಾಖಂಡಿತವಾಗಿ ಖಂಡಿಸ್ತೇವೆ ಮತ್ತು ಅದನ್ನ ಎಲ್ಲ ಹಂತದೊಳಗೂ ವಿರೋಧಿಸಿ ನಾವು ಸಂವಿಧಾನಬದ್ಧವಾದಂಥ ಹಕ್ಕನ್ನ ಈ ಗಾಯತ್ರಿಗಾಗಿರ್ಬೋದು, ಆ ಸಬ್ ರಿಜಿಸ್ಟರ್ಗಾಗಿರ್ಬೋದು ಕೊಡ್ಸಕ್ಕೆ ನಾವು 100% ನಿಲ್ತೀವಿ ಅನ್ನುವಂಥದ್ದು ಸಹಿತ ಈ ಸಂದರ್ಭದೊಳಗೆ ನಾವೆಲ್ಲರೂ ತೆಗೆದುಕೊಳ್ಬೇಕಾಗಿರುವಂಥ ಆ ಘನ ನಿರ್ಧಾರ ಆಗಿರ್ತದೆ.